ಹಾಯ್, ಹಲೋ, ನಮಸ್ತೆ ಎಲ್ಲರಿಗೂ. Welcome to Roja Kannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತವನ್ನು ತಿಳಿಸ್ತಾ, ಈ ಒಂದು ನನಗೆ ತುಂಬ ಖುಷಿಯಾಗಿದೆ ಈ ವಿಡಿಯೋನ ನಾನು ಮಾಡೋದಕ್ಕೆ. ಏನು ಅಂದರೆ, ಯೂಟ್ಯೂಬ್ ಮಾಡ್ತಾಯಿದ್ದೀವಿ ಅಂದಮೇಲೆ ನಮಗೆ ಮುಖ್ಯವಾಗಿ ಬೇಕಾಗಿರುವಂಥ ಥಿಂಗ್ಸ್ಗಳಂದರೆ ಟ್ರೈಪೋಡು, ಸೆಲ್ಫಿ ಸ್ಟಿಕ್ಸು, ಈ ರೀತಿಯಾದಂಥ ಸಮ್ಥಿಂಗ್ಸ್ ಬೇಕಾಗುತ್ತೆ ಅಲ್ವಾ. ನಾನು ಕೂಡ ಒಂದು tripod ನ ಬುಕ್ ಮಾಡಿದ್ದೆ, ಬಟ್ 3 ಸತಿ ಬುಕ್ ಮಾಡಿ ಕ್ಯಾನ್ಸಲ್ ಮಾಡಿಸಿದ್ದೀನಿ. ಅವರು ಇದು ಕೊಡೋಕ್ಕೆ ಬರ್ತಾರಲ್ವ ಡೆಲಿವರಿದು ಬಾಯಿ, ಅವರಂತೂ ಮೇಡಮ್ ನೀವು ಈ ಸತಿನೂ ತೊಗೊಳ್ಳಲ್ಲ ಅಂದರೆ OTP ಹೇಳಿ ಅಂತ ದೂರದಿಂದನೇ ಫೋನ್ ಮಾಡಿ ಹೇಳಿದ್ರು. ಸರಿ ಇಲ್ಲ, ಈ ಸತಿ ತೊಗೊತೀನಿ ಬನ್ನಿ ಅಂತ ಹೇಳಿ ಕರೆಸಿ ಫೈನಲಾಗಿ tripod ನ ತೊಗೊಂಡೆ ನಾನು. ತುಂಬ ಖುಷಿ ಆಗುತ್ತೆ. ಏನಪ್ಪ ಅಂದರೆ, ತುಂಬ ಅಂದರೆ ಒಂದು 3 ಟೈಮ್ ಅನಿಸುತ್ತೆ. 3 ಟೈಮು ಅಂದರೆ ಒಂದು ಟೈಮು ನನ್ನ ಹತ್ರ ಅಮೌಂಟ್ ಇರಲಿಲ್ಲ ಅನ್ನೋ ಕಾರಣಕ್ಕೋಸ್ಕರ ನಾನು ಕ್ಯಾನ್ಸಲ್ ಮಾಡಿದೆ. ಇನ್ನು ಒಂದೆರಡು ಟೈಮು ನಾವು ಇರಲಿಲ್ಲ, ಆ ಟೈಮಲ್ಲಿ ಊರಲ್ಲಿ ಇರಲಿಲ್ಲ, ನಾನು ಅಮ್ಮನ ಮನೇಲಿದ್ದೆ. ಹಾಗಾಗಿ ನನಗೆ ಅದನ್ನ ರಿಸೀವ್ ಮಾಡ್ಕೊಳಕ್ಕಾಗಲ್ಲ ಸರ್, ಬೇಡ ಕ್ಯಾನ್ಸಲ್ ಮಾಡಿ ಅಂತ ಹೇಳಿದ್ದೆ OTP ಹೇಳಿ. ಬಟ್ ಅವರು ಈ ಸತಿನೂ ತೊಗೊಳ್ಳೋದಿಲ್ಲ ಅಂದ್ಕೊಂಡ್ಬಿಟ್ಟು ಪಾಪ ದೂರದಿಂದನೇ ಫೋನ್ ಮಾಡಿ ಹೇಳಿದ್ರು, ಮೇಡಮ್ ನೀವು ತೊಗೊಳಲ್ಲ ಅಂದರೆ OTP ಹೇಳ್ತೀರಾ ಅಂತ. ಸರ್ ಇಲ್ಲ ತೊಗೊತೀನಿ ಬನ್ನಿ ಸರ್ ಅಂತ ಹೇಳಿ, ಸಾರಿ ಸರ್ ಎರಡು ಮಿಕ್ಕಿದ ಟೈಮಲ್ಲಿ ಆ ಥರ ಮಾಡಿದ್ದಕ್ಕೆ ಅಂತ ಸಾರಿ ಕೇಳಿ ಫೈನಲಾಗಿ ಇದನ್ನ ರಿಸೀವ್ ಮಾಡಿಕೊಂಡೆ. ನಾನು ಇದು ಕಾಂಬೋ ಪ್ಯಾಕ್ನ ಆರ್ಡ್ರ್ ಮಾಡಿದ್ದು. ನಾನು ಮಾಡಿದ್ದು ಫಸ್ಟಿಗೆ ಇದು ಮಿಶೋದಲ್ಲಿ ಮಾಡಿದ್ದೆ. ಚೆನ್ನಾಗಿತ್ತು. ಕ್ವಾಲಿಟಿ ವೈಸ್ ಅಮೌಂಟಿಗೆ ತಕ್ಕಂತೆ ಇರುತ್ತೆ. ನಾನು ಅಮೌಂಟ್ ಎಷ್ಟು ಅಂತ ಹೇಳ್ಬಿಟ್ಟು ಲಾಸ್ಟಲ್ಲಿ ವಿಡಿಯೋ ಎಂಡಲ್ಲಿ ಹೇಳ್ತೀನಿ, ತೊಗೋಬೋದು. ನಾರ್ಮಲಾಗಿ ಯೂಟ್ಯೂಬ್ ಮಾಡೋರಿಗೆ ಅಂತೂ ಇದರ ಅವಶ್ಯಕತೆ, ರೀಲ್ಸು ಮಾಡೋರಿಗೆ ಇದರ ಅವಶ್ಯಕತೆ ತುಂಬಾ ಇದೆ ಅಂತ ಹೇಳ್ತೀನಿ. ನನಗಂತೂ ತುಂಬ ಹಿಂಸೆ ಅನಿಸೋದು, ಒಂದು ಕೈಯಲ್ಲಿ ವೀಡಿಯೋ ಮಾಡೋದು, ಒಂದು ಕೈಯಲ್ಲಿ ಕೆಲಸನ ಮಾಡೋದು ತುಂಬ ಕಷ್ಟ ಅನಿಸ್ತಿತ್ತು. ಹೇಗೋ ಫೈನಲಾಗಿ ನನಗೆ ಹೆಲ್ಪಿಂಗ್ ಅಂತ ಹೇಳಿಬಿಟ್ಟು ನನಗೆ tripod ನ ಕೊಡಿಸಿದ್ರು ನಮ್ಮ ಮನೆಯವರು. ತುಂಬ ಖುಷಿ ಆಯಿತು ಅವ್ರು ಕೊಡಿಸಿದ್ದಕ್ಕೆ. ನಂತರ ಇದಕ್ಕೆ ರಿಂಗ್ ಲೈಟ್, ಇದು actually 10 inches LED big ring light ಇದು. ಹಾಗೆ ಇನ್ನೊಂದೇನೆಂದರೆ ಇದರಲ್ಲಿ ಕಲರ್ಗಳು ಚೇಂಜ್ ಆಗ್ತಾ ಹೋಗುತ್ತೆ. ಬಟ್ ಇದನ್ನು ಕಲರ್ಗಳು ಇದರಲ್ಲಿ ಚೇಂಜ್ ಆಗ್ತಾ ಹೋಗುತ್ತೆ. ಒಂದು 5 to 6 colours change ಆಗ್ತಾ ಹೋಗುತ್ತೆ. ಯೆಲ್ಲೋ, ಬ್ಲೂ, ಆಮೇಲೆ ಲೈಟ್ ಯೆಲ್ಲೋ, ಲೈಟ್ ಬ್ಲೂ, ಈ ಥರ LED lights some difference ಕಲರೆಲ್ಲ change ಆಗ್ತಾ ಹೋಗುತ್ತೆ. ಇದು ಬಂದುಬಿಟ್ಟು tripod stand. ನನಗೆ ಫಿಕ್ಸ್ ಮಾಡೋಕ್ಕೆ ಬರಲ್ಲ ಅಂತ ಹೇಳಿದ್ದಕ್ಕೆ ನಮ್ಮ ಮನೆಯವರೇ ಫಿಕ್ಸ್ ಮಾಡಿಕೊಡ್ತಾ ಇದ್ದಾರೆ. ತುಂಬ ಏನೋ ಒಂಥರ ಬೇರೆ ಥರನೇ ಫೀಲಿಂಗ್ ಅನ್ನಿಸ್ತು ನನಗೆ.
ಸಮ್ ಟೂಲ್ಸ್ನ ಕೊಟ್ಟಿರ್ತಾರೆ tripodಗೆ fixs ಮಾಡುವಂಥದ್ದು. ಆ ಟೂಲ್ಸ್ನ ಹಾಕಿಬಿಟ್ಟು ನೀಟಾಗಿ ಫಿಕ್ಸ್ ಮಾಡಬೇಕು. ಸಿಂಪಲಾಗಿರುತ್ತೆ, ಏನೂ ಇಲ್ಲ. ಈ ಸ್ಟ್ಯಾಂಡ್ ಇರುತ್ತಲ್ವ, ಈ ಸ್ಟ್ಯಾಂಡ್ನೇ ಸಪ್ರೇಟಾಗಿ ಕೊಟ್ಟಿರ್ತಾರೆ, ಹಾಗೆ ರಿಂಗ್ ಲೈಟ್ನೇ ಸಪ್ರೇಟಾಗಿ ಕೊಟ್ಟಿರ್ತಾರೆ. ಇದು ಸ್ಟ್ಯಾಂಡ್ ಬೇಕಿದ್ದರೂ ನಮಗೆ ಸಪ್ರೇಟಾಗಿ ಸಿಗುತ್ತೆ. ಇದೆಲ್ಲ ಕಾಂಬೋ ಸೆಟ್ ಆಗಿರೋದ್ರಿಂದ ನಾನು ಒಂದರಲ್ಲೇ ಬರಲಿ ಅಂತ ಹೇಳಿಬಿಟ್ಟು ನಾನು ಆರ್ಡ್ರ್ ಮಾಡಿದ್ದು. ಈ ಸ್ಟ್ಯಾಂಡನ್ನ ನಾವು ತುಂಬ ಅಡ್ಜಸ್ಟಬಲ್, ನಮಗೆ ಎಷ್ಟಕ್ಕೆ ಬೇಕೋ ಅಷ್ಟಕ್ಕೆ ಅಡ್ಜಸ್ಟಬಲ್ ಕೂಡ ಮಾಡ್ಕೋಬೋದು. ಟೂಲ್ಸು, ಸ್ಕ್ರೂ ಆ ಥರ ಎಲ್ಲ ಕೊಟ್ಟಿರ್ತಾರಲ್ಲ, ಅದನ್ನು ಹಾಕಿಬಿಟ್ಟು ನೀಟಾಗಿ ನಮಗೆ ಎಷ್ಟು ಅಡ್ಜಸ್ಟ್ಮೆಂಟ್ ಬೇಕೋ ಅಷ್ಟಕ್ಕೆ ನಾವು ಇದನ್ನು ಟೈಟ್ ಮಾಡ್ಕೋಬೇಕಾಗುತ್ತೆ ಕೆಳಗಡೆ ಸ್ಟ್ಯಾಂಡು ಸ್ಟಿಕ್ ಆನ್ ಆಗೋಕ್ಕೆ. ನಂತರ ಇಲ್ಲಿ ಮೇಲ್ಗಡೆ ಟಾಪಲ್ಲೂ ಕೂಡ ನಾವು ಚೆಕ್ ಮಾಡಿ ನೋಡಬೇಕಾಗುತ್ತೆ. ಸ್ಟಾರ್ಟಿಂಗ್ ನಾವು ಇವಾಗ ಆನ್ಲೈನಲ್ಲಿ ಏನೇ ತರಿಸಿದ್ರು ಕೂಡ ಅಷ್ಟು ನಂಬಿಕೆ ಇರೋಲ್ಲ. ಒಂದೊಂದು ಸತಿ ಚೆನ್ನಾಗಿರುತ್ತೆ, ಒಂದೊಂದು ಸತಿ ಏನಾದರೂ ಡ್ಯಾಮೇಜ್ ಆಗಿರೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಎಲ್ಲ ಚೆಕ್ ಮಾಡಿಕೊಂಡು ಒಂದೊಂದಾಗಿ ಫಿಕ್ಸ್ ಮಾಡ್ತಾ ಬಂದ್ವಿ. ಈ ಮೇಲ್ಗಡೆ ಟಾಪಲ್ಲಿ ಏನಾಗಿದೆ ಅಂತಂದರೆ, ಇದು ಅಷ್ಟು ಒಳ್ಳೆ ಕ್ವಾಲಿಟಿ ಇಲ್ಲ. ಸೊ ತುಂಬ ವೇಟ್ ಕೂಡ ತುಂಬ ಅಂದರೆ ತುಂಬ ಆರಾಮಾಗಿ ನನ್ನ ಮಗಳೇ ಎತ್ಕೋಬೋದು. ಆರಾಮಾಗಿ ನನ್ನ ಮಗಳೇ ಇದನ್ನು ಎತ್ಕೊಂಡು ಹ್ಯಾಂಡಲ್ ಮಾಡ್ಬೋದು. ಅಷ್ಟು ವೇಟ್ ಲೂಸ್ ಇದೆ ಇದು, ತುಂಬ ವೇಟ್ ಕಡಿಮೆ ಇದೆ ಇದು. ಪರವಾಗಿಲ್ಲ, ನಾವು ಕೊಡೋ ದುಡ್ಡಿಗೆ ತಕ್ಕಂತೆಯೇ ಇದೆ, ಪರವಾಗಿಲ್ಲ. ನಾವು ಯೂಸ್ ಮಾಡೋ ಸ್ಟಾರ್ಟಿಂಗ್ ನನಗೆ ಹೆಲ್ಪಿಂಗೋಸ್ಕರ ಈ ಒಂದು tripod ಖಂಡಿತ ಬೇಕಾಗಿತ್ತು. ತುಂಬ ಅಂದರೆ ತುಂಬ ಪ್ರಾಬ್ಲಮ್ ಆಗೋದು. ಹಾಗಾಗಿ ಈಗ ಸದ್ಯಕ್ಕಿರಲಿ, ಆಮೇಲೆ ಇನ್ನೂ ಚೆನ್ನಾಗಿರೋದೇ ಒಳ್ಳೆ ಕ್ವಾಲಿಟಿದೆ ತೊಗೊಳೋಣ ಅಂತ ಹೇಳಿಬಿಟ್ಟು ಇದನ್ನ ತರಿಸ್ಕೊಂಡೆ. ಈಗ ಟಾಪಲ್ಲಿ ಇತ್ತಲ್ವ, ಟಾಪಲ್ಲಿ ಬಾಲ್ ಅಂತ ಬರುತ್ತೆ, ಅದೆಲ್ಲ ಟೂಲ್ಸ್ ಕೊಟ್ಟಿರ್ತಾರೆ ಅವರೇ. ಅದನ್ನ ನಾವು ಫಸ್ಟಿಗೆ ಇದಕ್ಕೆ ಫಿಕ್ಸ್ ಮಾಡ್ಕೋಬೇಕು. ರಿಂಗ್ ಲೈಟ್ಗೆ ಫಿಕ್ಸ್ ಮಾಡಿಕೊಂಡು ನಮಗೆ ಅಡ್ಜಸ್ಟೇಬಲ್ ಆಗಿ ಟೈಟ್ ಆರ್ ಲೂಸು ನಮಗೆ ಯಾವ ರೀತಿ ಬೇಕಾಗುತ್ತೋ ಆ ರೀತಿ ಆ ಒಂದು ಬಾಲ್ ಟೈಪ್ ಇರುತ್ತೆ ಅದು ಟೂಲಲ್ಲಿ. ಅದನ್ನು ನಾವು ಯಾವ ರೀತಿ ಬೇಕೋ ಆ ರೀತಿ ಈ ರಿಂಗ್ ಲೈಟ್ನ ಫಿಕ್ಸ್ ಮಾಡಿಬಿಟ್ಟು ನಂತರ ಈ ಸ್ಟ್ಯಾಂಡ್ ಇರುತ್ತಲ್ವ tripod ಸ್ಟ್ಯಾಂಡಿಗೆ, ಅದನ್ನು ಮತ್ತು ರಿಂಗ್ ಲೈಟ್ಗೂ ಕನೆಕ್ಟ್ ಮಾಡುವಂತಹ ಬಾಲ್ ಇದು ಮಿಡಲ್ ಇದೆಯಲ್ವ ಅದು, ಅದೆರಡನ್ನೂ ಕೂಡ ಸೇರಿಸ್ಬಿಟ್ಟು ನಾವು ಈ ಥರ ರೊಟೇಟ್ ಮಾಡ್ತಾ ತಿರುಗಿಸ್ತಾ ಬಂದರೆ, ಈಗ ಒಂದು ಸ್ಕ್ರೂ ಇರುತ್ತೆ, ಅದನ್ನ ನಾವು ತಿರುಗಿಸಿದ್ರೆ ಹೆಂಗೆ ಟೈಟು ಲೂಸ್ ಆಗುತ್ತೋ ಅದೇ ರೀತಿ ನಾವು ಇದನ್ನು ಕನೆಕ್ಟ್ ಮಾಡ್ಬೋದು. ಯಾವುದು tripod ಸ್ಟ್ಯಾಂಡ್ನ ಸಿಂಪಲ್ಲಾಗಿ ಇದು ಸ್ಟ್ಯಾಂಡನ್ನ ರೆಡಿ ಮಾಡಿಕೊಟ್ರು ಬೇಗ ಬೇಗನೆ. ಈಗ ಇದನ್ನ ಫೈನಲಾಗಿ ಮೊಬೈಲ್ ಇಡೋದಕ್ಕೆ ಇರುವಂಥದ್ದು ನೋಡಿರಿ. ಅದೆಲ್ಲ ನಾವು ದೊಡ್ಡ ಮೊಬೈಲ್ ಕೂಡ ಇಡ್ಬೋದು, ಲೆಂತ್ ಇರುವಂಥದ್ದು, ಹಾಗೆ ಲೆಂತ್ ಕಡಿಮೆ ಇರುವಂಥದ್ದು, ಅದೆಲ್ಲ ಅಡ್ಜಸ್ಟಬಲ್ ಇದೆ. ಸ್ವಲ್ಪ ಲೆಂತು ಕೂಡ ಚೆನ್ನಾಗಿದೆ. ಬಟ್ ನನಗೆ ರಿಂಗ್ ಲೈಟೇ ಸ್ವಲ್ಪ ಚಿಕ್ಕದು ಅಂತ ಅನ್ನಿಸ್ತು. ಆ್ಯಕ್ಚುಲಿ ನಂಗೆ ದೊಡ್ಡದು ಇದ್ದಿದ್ದರೆ ಚೆನ್ನಾಗಿರ್ತಿತ್ತು ಅಂತ ಅನ್ನಿಸ್ತು ರಿಂಗ್ ಲೈಟು. ನಾನು ಎಕ್ಸ್ಪೆಕ್ಟ್ ಮಾಡಿ ದೊಡ್ಡದಿರುತ್ತೆ ಅಂದ್ಕೊಂಡೆ. ಅಲ್ಲಿ ಅದರಲ್ಲಿ ಕಾಂಬೋ ಸೆಟ್ಟಲ್ಲಿ 10 ಇಂಚಸ್ ಅಂತ ಕೊಟ್ಟಿದ್ರಲ್ವ, ಮೇ ಬಿ ದೊಡ್ಡದೇ ಇರುತ್ತೆ ಅಂದ್ಕೊಂಡೆ. ಬಟ್ ನನಗೆ ಇದು ಸೇಮ್ ಅಂದರೆ ಮೀಡಿಯಮ್ ಸೈಜ್ದು ಅಂತ ಅನ್ನಿಸ್ತು. ಇನ್ನು ನೋಡೋಣ, ನೆಕ್ಸ್ಟ್ ಏನಾದರೂ ಆದರೆ ಬೇರೆ ರಿಂಗ್ ಲೈಟ್ನ ತರಿಸ್ತೀನಿ. ನಂತರ ಇದನ್ನು ಫಿಕ್ಸ್ ಮಾಡಿಬಿಟ್ಟು ಕೊನೆಯದಾಗಿ ನೋಡೋಣ ಲೈಟ್ ಯಾವ ರೀತಿ ಬರುತ್ತೆ ಅಂತ ಹೇಳ್ಬಿಟ್ಟು ನೋಡಿದೆ. ಚೆನ್ನಾಗೇ ಬರುತ್ತೆ, ಖುಷಿ ಆಯಿತು. ತುಂಬ ಕಲರ್ಸ್, ಮಲ್ಟಿ ಕಲರ್ಸ್ ಬರುತ್ತೆ. ಸ್ಟಾರ್ಟಿಂಗು ಬರೋದಕ್ಕೆ ಕಷ್ಟ ಆಯಿತು, ಇದೇನಪ್ಪ ಬರ್ತಾ ಇಲ್ಲ, ಏನಾದರೂ ಲೈಟ್ ಏನಾದರೂ ಒಳಗಡೆ ಪ್ರಾಬ್ಲಮ್ ಆಗಿರ್ಬೋದಾ ಅಥವಾ ಬರಲ್ವಾ, ಕೆಟ್ಟೋಗಿದೆಯಾ ಅಂತ ನಮಗೆ ಟೆನ್ಷನ್ ಆಗಿದ್ದು ನಿಜ. ಯಾಕಂದರೆ ಒಂದು 2-3 ಸತಿ ಆ ಒಂದು ಯಾವುದು ಕನೆಕ್ಟ್ ಮಾಡಿಬಿಟ್ಟು ನೋಡಿದ್ವಿ, ಬಟ್ ಬರಲಿಲ್ಲ. ಆಮೇಲೆ ಬಂತು, ತುಂಬ ಖುಷಿ ಆಯಿತು ನನಗೆ. ಅಲ್ಲೇ ಒಂದು reels ಮಾಡೋಣ ಅನ್ನೋಷ್ಟು ಖುಷಿ ಆಯಿತು. ಲೈಟೆಲ್ಲ ಅಡ್ಜಸ್ಟ್ ಮಾಡಿ ನೋಡಿದ್ವಿ, ಲೈಟೆಲ್ಲ ಡಿಫ್ರೆಂಟ್ ಕಲರ್ ಬಂತು. ನಾನು ಆಗಲೇ ಹೇಳ್ದಾಗೆ ಲೈಟ್ ಎಲ್ಲೋ, ಹಾಗೆ ಯೆಲ್ಲೋ ಕಲರು, ಬ್ಲೂ ಕಲರು ಈ ರೀತಿ ಚೇಂಜ್ ಮಾಡ್ಕೊತಾ ಹೋಗ್ಬೋದು. ನಮಗೆ ಆ ಬಟನ್ ಕೀ ರಿಮೋಟ್ ಟೈಪ್ ಕೊಟ್ಟಿರ್ತಾರಲ್ವ ಆ ಒಂದು ಕೇಬಲಲ್ಲಿ, ಅದ್ರ ಮುಖಾಂತರ ನಾವು ಚೇಂಜ್ ಮಾಡ್ತಾ ಹೋಗ್ಬೋದು. ಹಾಗೆ ಮೊಬೈಲ್ ಇಡೋದಕ್ಕೂ ಕೂಡ ತುಂಬ ಚೆನ್ನಾಗಿ ಅಡ್ಜಸ್ಟಬಲ್ ಆದಂತಹ ಒಂದು ಡಿವೈಸ್ ಇತ್ತು. ನಂತರ ಅದನ್ನು ನಾವು ಯೂಟ್ಯೂಬಿಗೆ ಆಲ್ಮೋಸ್ಟು 16:9 ರೇಷಿಯೋಲಿ ನಾವು ಯೂಟ್ಯೂಬ್ಗೆ ಇಡಬೇಕಾಗತ್ತೆ. ಅಂದರೆ ನಾವು ಈ ಫುಲ್ಲು ಲೆಂತಿಯಾಗಿರುವಂಥ ಮೊಬೈಲ ಈ ರೀತಿ ಕ್ರಾಸ್ ಮಾಡಿಬಿಟ್ಟು, ಅಂದರೆ ಈಗ ಅಡ್ಡ ರೀತಿ ರೆಕ್ಟ್ಯಾಂಗಲ್ ಶೇಪಲ್ಲಿ ಇಟ್ಬಿಟ್ಟು ವಿಡಿಯೋ ಮಾಡಿದಾಗ ನಮಗೆ 16:9 ರೇಷಿಯೋಲಿ ನಮಗೆ ವಿಡಿಯೋ ಒಂದು ಸ್ಕ್ರೀನ್ ಸಿಗುತ್ತೆ. ಈ ರೀತಿ ಮಾಡೋದು ನಮಗೆ ಶಾರ್ಟ್ ವೀಡಿಯೋಸು ಹಾಗೆ reels ವೀಡಿಯೋಸ್ಗೆ ಚೆನ್ನಾಗಿ ಅನಿಸುತ್ತೆ. ಈ ರೀತಿ ಕ್ರಾಸಾಗಿಟ್ಟರೆ ಅದು ಯೂಟ್ಯೂಬ್ಗೆ ಚೆನ್ನಾಗಿ, ನಾವೇನು ಅದನ್ನ ಎಡಿಟ್ ಮಾಡಬೇಕಾದ್ರೆ ಅದರ ಒಂದು ಸ್ಕ್ರೀನ್ನ ನಾವು ಕಡಿಮೆ ಮಾಡೋದಕ್ಕೆ ಬರಲ್ಲ, ಕರೆಕ್ಟಾಗಿ ಯೂಟ್ಯೂಬ್ಗೆ ಅಡ್ಜಸ್ಟಬಲ್ ಆಗಿರುತ್ತೆ. ಅಪ್ಲೋಡ್ ಮಾಡ್ತೀವಲ್ವ ಲಾಂಗ್ videos, ಅದಕ್ಕೆ ಅಡ್ಜಸ್ಟಬಲ್ ಆಗಿರುತ್ತೆ. ತುಂಬ ಖುಷಿ ಆಯಿತು ವಿಡಿಯೋ tripod ಬಂದು ಮನೆಗೆ.